ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಕಾರ್ಯನಿರತ ಪತ್ರಕರ್ತರ ಸಂಘದ ಎಲ್ಲ ಕುಟುಂಬ ಆತ್ಮೀಯ ಬಂಧುಗಳೇ, ತಾಯಂದಿರೇ, ಎಲ್ಲ ನನ್ನ ಯುವಕ ಸ್ನೇಹಿತರೆ, ಈಗಾಗಲೇ ಕಾರ್ಯಕ್ರಮದಲ್ಲಿ ಬಹಳಷ್ಟು ಜನ ಮಾತನಾಡಿದ್ದಾರೆ. ನಾನು ಕೂಡ ಪತ್ರಿಕಾ ರಂಗದಲ್ಲಿ ಕೆಲಸ ಮಾಡುವಂಥ ಕಾರ್ಯನಿರತ ಪತ್ರಕರ್ತರಿಗೆ ಅವ್ರದೇ ಆದಂಥ ಜವಾಬ್ದಾರಿ, ಅವ್ರದೇ ಆದಂಥ ಕಟ್ಟುಪಾಡುಗಳು, ಅವ್ರದೇ ಆದಂಥ ಒಂದಷ್ಟು ಆಚಾರ ವಿಚಾರಗಳು ಇರ್ತವೆ. ಅದರಲ್ಲಿ ಅವರೆಷ್ಟೇ ಶ್ರಮ ಆಗಲಿ, ಅವ್ರದ ಎಷ್ಟೇ ಒತ್ತಡ ಇದ್ರೂ ಕೂಡ ಪ್ರಾಮಾಣಿಕವಾಗಿ ಅವರು ಅವರ ಸೇವೆಯನ್ನು ಯಶಸ್ವಿಯಾಗಿ ಮಾಡಲಿಕ್ಕೆ ಅವರ ಶ್ರಮ ಬಹಳ ಮುಖ್ಯ ಆಗ್ತದೆ. ನಾನು ವೇದಿಕೆಯಲ್ಲಿ ಕುಳಿತಾಗ ಚಿಂತನೆ ಮಾಡ್ತಿದ್ದೆ, ಪತ್ರಕರ್ತರು ನಮ್ಮ ರಾಜಕೀಯ ಕಾರ್ಯಕ್ರಮಗಳು ಯಾವೇ ಇದ್ರೂ ಕೂಡ ಎಷ್ಟು ಸಮಯ ಆದರೂ ಕಾಯ್ತಾರೆ, ಆದರೆ ಅವ್ರ ಕಾರ್ಯಕ್ರಮಕ್ಕೆ ನಾವು ಕಾಯಬೇಕಾದಂಥದ್ದು, ನಾವು ಅವ್ರಿಗೆ ಸಮಯ ಮುಡುಪಿಟ್ಕೋಬೇಕು ಅನ್ನೋದು ನಮ್ಮೆಲ್ಲರ ಬಾಧ್ಯತೆ. ಅದರ ಜೊತೆಯಲ್ಲಿ ಅವರ ಕ್ಷೇಮಾಭಿವೃದ್ಧಿ, ಇದಕ್ಕೆ ಒಂದು ಒಳ್ಳೆಯ ಹೆಸರನ್ನು ಕೊಟ್ಟಿದ್ದೀವಿ, ಕ್ಷೇಮ, ಕ್ಷೇಮದ ಜೊತೆ ಅಭಿವೃದ್ಧಿ. ಅಭಿವೃದ್ಧಿ ಅಂದ್ರೇನು? ಅವರ ವೈಯಕ್ತಿಕ ಕ್ಷೇಮದ ಜೊತೆಯಲ್ಲಿ ಅವರ ಕುಟುಂಬದ ಕ್ಷೇಮ, ಅವರ ಕುಟುಂಬದ ಕ್ಷೇಮದ ಜೊತೆಯಲ್ಲಿ ಆ ಕುಟುಂಬ ಕೂಡ ಒಂದು ಹಂತಕ್ಕೆ ಅಭಿವೃದ್ಧಿ ಆಗಬೇಕು ಅನ್ನೋಂಥದ್ದನ್ನ ಈ ಕ್ಷೇಮ ಅಭಿವೃದ್ಧಿ ಅಂತೇಳಿ ಒಂದು ಒಳ್ಳೆ ಹೆಸರನ್ನ ಈ ಸಂಘಕ್ಕೆ ಕೊಟ್ಕೊಂಡು ಇವತ್ತು ಈ ತಾಲೂಕಿನಲ್ಲಿ ಇಲ್ಲಿ ಆಗ್ತಾ ಇರ್ತಕ್ಕಂಥ ಆಚಾರ ವಿಚಾರಗಳಿರ್ಬೋದು, ಅಂಕುಡೊಂಕುಗಳಿರ್ಬೋದು, ತಪ್ಪು ನೆಪ್ಪುಗಳಿರ್ಬೋದು, ಬದಲಾವಣೆಗಳಿರ್ಬೋದು, ಅಭಿವೃದ್ಧಿ ಇರ್ಬೋದು, ಯಾವುದೇ ಇದ್ರೂ ಕೂಡ ಅದನ್ನು ಸಮಾಜದ ಮುಖ್ಯವಾಹಿನಿಗೆ ತರುವಂಥ ಒಂದು ಕೆಲಸದಲ್ಲಿ ಬಹಳ ಪ್ರಮುಖ ಪಾತ್ರವನ್ನ ಈ ಕಾರ್ಯನಿರತ ಪತ್ರಕರ್ತರು ನಿರ್ವಹಿಸ್ತಾರೆ ಹಾಗೆ ಅಂತೇಳಿ ನಾವೆಲ್ಲ ತಿಳಿಬೇಕಾಗ್ತದೆ. ನಮಗೆ ಇವತ್ತಿನ ಈ ಡಿಜಿಟಲ್ ಮಾಧ್ಯಮ ಬಂದು ನಿಜವಾಗ್ಲೂ ಈ ಪತ್ರಿಕೆಯನ್ನ ಒಕ್ಕಿ ಅದರಲ್ಲಿರ್ತಕ್ಕಂಥ ವಿಚಾರಗಳನ್ನು ಓದಿ ತಿಳ್ಕೊಳ್ಳುವಂಥದ್ದು ಇತ್ತೀಚಿನ ದಿನದಲ್ಲಿ ಬಹಳ ಕಡಿಮೆ ಆಗಿದೆ. ಅದಕ್ಕೆ ಹೇಳಿದೆ ನಾನು, ಇದೊಂದು ಸ್ವಲ್ಪ ದೊಡ್ಡ ಸವಾಲು. ಈ ಸವಾಲಿನ ಜೊತೆಯಲ್ಲಿ ಯಾರಿಗೂ ಕೂಡ ಒಂದು ತೊಂದರೆ ಆಗಬಾರದ ನಿಟ್ಟಿನಲ್ಲಿ ಎಲ್ಲ ವಿಚಾರವನ್ನ ಸಮಾಜಕ್ಕೆ ತಿಳಿಸುವಂತ ಒಂದು ಕೆಲಸದಲ್ಲಿ ಹಲವಾರು ಸಂದರ್ಭಗಳಲ್ಲಿ ಹಲವಾರು ಅಪಾಯಗಳು ಕೂಡ ತಾವೆಲ್ಲ ಎದುರಿಸಬೇಕಾಗ್ತದೆ. ನನಗೆ ನನ್ನ ಶಾಸಕರಿದ್ದಾಗೂ ಕೂಡ ಬಹಳಷ್ಟು ಜನಕ್ಕೆ ನಾನು ರಾಮನಗರದಲ್ಲಿ ಇದೇ ರೀತಿ ಜಿಲ್ಲಾ ಸಮಾವೇಶ ಮಾಡಿದಾಗ ಕೂಡ ನಾನು ತಿಳಿಸಿದ್ದೆ, ಏನು ಕಾರ್ಯನಿರತ ಪತ್ರಕರ್ತರು ತಾವೇನಿದ್ದೀರಿ, ತಮಗೆ ಮತ್ತು ತಮ್ಮ ಕುಟುಂಬಕ್ಕೆ ಒಂದು ಇನ್ಶೂರೆನ್ಸ್ ಅನ್ನ ನಾನು ನನ್ನ ಎ.ಮಂಜು ಚಾರಿಟೆಬಲ್ ಟ್ರಸ್ಟ್ ವತಿಯಿಂದ ಉಚಿತವಾಗಿ ತಮಗೆ ಇನ್ಶೂರೆನ್ಸ್ ಅನ್ನ ಮಾಡಿಸ್ಕೊಡ್ತೀನಿ ಅಂತೇಳಿ ತಿಳಿಸಿದ್ದೆ. ಇವತ್ತು ಕೂಡ ತಿಳಿಸ್ತೀನಿ. ನಿಮ್ಮ ದಾಖಲೆಗಳನ್ನು ಕೊಟ್ಟು ನಮ್ಮ ಟ್ರಸ್ಟ್ ವತಿಯಿಂದ ಉಚಿತವಾಗಿ ನೀವು ಆ ಇನ್ಶೂರೆನ್ಸ್ ಅನ್ನ ಪಡ್ಕೊಳ್ಳಿಕ್ಕೆ ನೀವು ಕಾರ್ಯಪ್ರವೃತ್ತರಾಗಬೇಕು. ಯಾಕೆ ಅಂತ ಹೇಳಿದ್ರೆ, ಯಾರೋ ಎಲ್ಲೋ ಕರೀತಾರೆ ಕಾರ್ಯಕ್ರಮ ಐತೆ ಅಂತ, ನೀವು ಇಲ್ಲಿಂದ ಅಲ್ಲಿಗೆ ಬೈಕ್ನಲ್ಲಿ ಹೋಗ್ತಾ ಇರ್ತೀರಿ, ಏನೋ ಅರ್ಜೆಂಟಲ್ಲಿ ಹೋಗ್ತೀರಿ, ಕೆಲವರು ಹೆಲ್ಮೆಟ್ ಹಾಕಿರ್ತೀರಿ, ಕೆಲವರು ಹೆಲ್ಮೆಟ್ ಹಾಕಿರಲ್ಲ, ಕೆಲವರು ಕಾರಲ್ಲಿ ನಾಲ್ಕು ಜನ ಕುತ್ಕೊಂಡು ಸ್ಪೀಡಾಗಿ ಹೋಗ್ತಾ ಇರ್ತೀರಿ. ಏನೋ ಒಂದು ಅಪಘಾತ ಆಯಿತು, ಅಪಾಯ ಆಯಿತು, ನಿಮ್ಮ ಕುಟುಂಬಕ್ಕೆ ಯಾರು ಬರೋದಿಲ್ಲ ಅವರು. ಅದಕ್ಕೋಸ್ಕರನೇ ನಾನು ಪ್ರಿಕಾಷನಲ್ಲಿ ಹೇಳ್ತಾ ಇದ್ದೀನಿ, ನೀವು ಒಂದು ಇನ್ಶೂರೆನ್ಸ್ ಅನ್ನ ನಿಮಗೆ ನಿಮ್ಮ ಕುಟುಂಬಕ್ಕೆ ಮಾಡಿಸ್ಕೊಳ್ಳಿ. ಅದರ ಸಂಪೂರ್ಣ ಬಾಧ್ಯತೆಯನ್ನ ನಾನು ಹೊರಕ್ಕೆ ನಾನು ಸಿದ್ಧನಿದ್ದೇನೆ, ನನ್ನ ಟ್ರಸ್ಟ್ ವತಿಯಿಂದ ನಾನು ಮಾಡಿಸ್ಕೊಡ್ತೇನೆ. ಇದು ನಿಮಗೆ ಯಾವತ್ತೋ ನಾವು ಅಲ್ಲಿ ಬಂದಾಗ ನಿಮ್ಮ ಜೋಬಿಗೆ ಖುಷಿಯಿಂದ ನಾವು ಐನೂರ ಸಾವಿರನ ಇಟ್ಟು ಕಳಿಸೋದು ದೊಡ್ಡದಲ್ಲ, ಅದು ನಿಮ್ಗೆ ಶಾಶ್ವತನೂ ಅಲ್ಲ, ಅದ್ರ ಜೀ ನಿಮ್ಮ ಜೀವನನೂ ಅಲ್ಲ ಅದು. ಆದರೆ ನಿಮ್ಮ ಕುಟುಂಬ ಗಟ್ಟಿಯಾಗಿರಬೇಕು. ನನಗೇನಾದರೂ ತೊಂದರೆ ಆದರೆ ನನಗೆ ಆ ಇನ್ಶೂರೆನ್ಸ್ ಅನ್ನೋದು ನನ್ನ ಕಾಪಾಡ್ತದೆ ಅನ್ನುವಂಥ ಆತ್ಮಸ್ಥೈರ್ಯ ನಿಮಗಿದ್ರೆ ನೀವು ಅದರಲ್ಲಿ ಕೆಲಸ ಮಾಡ್ತಾ ಇರೋದ್ರಲ್ಲಿ ನಿಮಗೆ ಧೈರ್ಯ ಕೂಡ ಇಮ್ಮಡಿ ಆಗ್ತದೆ. ಇದನ್ನು ದಯಮಾಡಿ ತಾವೆಲ್ಲ ಅರ್ಥ ಮಾಡ್ಕೊಳ್ಳಿ. ನಾವೆಲ್ಲರೂ ಈ ರಾಜಕೀಯದವ್ರು ವೇದಿಕೆ ಹಂಚ್ಕೊಂಡಿರೋರು, ನಮ್ಮೆಲ್ಲ ಕರೆದವರೆಲ್ಲ ನಿಮ್ಮ ಕುಟುಂಬನ ನಾವು ಉದ್ಧಾರ ಮಾಡ್ಬಿಡ್ತೀವಿ, ನಿಮ್ಮ ಕುಟುಂಬನ ನಾವು ಸಾಕ್ಬಿಡ್ತೀವಿ, ನಿಮ್ಮನ್ನೆಲ್ಲ ನಾವು ಅಭಿವೃದ್ಧಿ ಮಾಡ್ಬಿಡ್ತೀವಿ ಅಂತ ಹೇಳಕ್ಕೆ ಸಾಧ್ಯ ಇಲ್ಲ. ನಮ್ದೊಂದು ಅಳಲು ಸೇವೆ. ನಾನು ಈ ಉದಾಹರಣೆ ಕೊಟ್ಟು ಹೇಳ್ತೀನಿ ಈ ವಿಚಾರನ. ರಾಮನಗರದಲ್ಲಿ ಪುಟ್ಟು ಅಂತೇಳಿ ಒಬ್ರು ಆಕ್ಸಿಡೆಂಟಲ್ಲಿ ತೀರ್ಕೊಂಡ್ಬಿಟ್ರು. ಪತ್ರಿಕೆ ಏನ್ ಹೆಸರು? ರವಿ. ರವಿ. ಆ ರವಿ ಅವರ ಕುಟುಂಬಕ್ಕೆ
ಸಾಮ್ರಾಟ್ ಗೌಡ್ರು ಇನ್ಶೂರೆನ್ಸ್ ಮಾಡಿಸಿ
ಅದನ್ನೇ ಅವತ್ತು ಸಾಮ್ರಾಟ್ ಕೂಡ ನನ್ನ ಸ್ನೇಹಿತ ಸ್ಟಾರ್ ಇನ್ಶೂರೆನ್ಸನ್ನು ಅವ್ರಿಗೆ ಮಾಡಿಸಿದ್ರು.
ಸ್ಟಾರ್
ಸೊ ನಾನು ಪಾಪ ಅವ್ರ ಮಗ ಮತ್ತು ಅವ್ರ ಹೆಂಡತಿ ಒಂದ್ಸರಿ ಹೇಳಿದ್ರು, ಇವ್ರು ಮಾಡಿಸಿದ್ಕೆ ನಮಗೆ ಹನ್ನೊಂದು ಲಕ್ಷ ರೂಪಾಯಿ ಹಣ ಬಂತು.
ಹನ್ನೊಂದು ಲಕ್ಷ.
ನಮ್ಮ ನಾವೊಂದು ಕಡೆ ನಮ್ಮ ಮನೆಯವ್ರು ಕಳ್ಕೊಂಡ್ವಿ, ಆದರೂ ಕೂಡ ಯಾರು ತಾನೇ ಯಾವ ರಾಜಕಾರಣಿ ತಾನೇ ಹನ್ನೊಂದು ಲಕ್ಷ ಎತ್ಕೊಡಕ್ಕಾಗ್ತದೆ? ಯೋಚನೆ ಮಾಡಿ, ಆಗ್ತದಾ? ಯಾವ ಮಂತ್ರಿನೂ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ನಾನು ಕೂಡ ಸ್ಟಾರ್ ಇನ್ಶೂರೆನ್ಸನ್ನೇ ನಿಮ್ಮೆಲ್ಲ ಕುಟುಂಬಕ್ಕೆ ಮಾಡಿಸ್ಕೊಡ್ತೀನಿ. ದಯಮಾಡಿ ನೀವೆಲ್ಲ ಮಾಡಿಸ್ಕೊಳ್ಬೇಕು ಅನ್ನೋಂಥ ಮಾತನ್ನು ಹೇಳಿ ಇವತ್ತು ಇಷ್ಟು ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ತಾವೆಲ್ಲ ಮಾಡ್ತಾ ಮಾಡಿರೋದಕ್ಕೆ ಹೆಚ್ಚು ಶ್ರಮವನ್ನು ನೀವೆಲ್ಲ ಹಾಕಿದ್ದೀರಿ. ಯಾವತ್ತೂ ಕೂಡ ನಿಮ್ಮ ಜೊತೆ ಇರ್ತೀನಿ, ನಿಮ್ಮ ಕುಟುಂಬದ ಜೊತೆ ಇರ್ತೀನಿ. ನಿಮ್ಮ ಕ್ಷೇಮಾಭಿವೃದ್ಧಿಗೆ ನನ್ನ ಅಳಿಲು ಸೇವೆ ಕೂಡ ಯಾವತ್ತೂ ಸದಾ ನಿಮ್ಮ ಜೊತೆ ಇರ್ತದೆ. ನೀವೆಲ್ಲ ಸಂಘಟಿತರಾಗಿ ನಿಮ್ಮ ನಿಮ್ಮ ಪತ್ರಿಕೆಗಳನ್ನು ನೀವು ನಡೆಸುವಂಥ ಕಾಲಮಾನದಲ್ಲಿ ಪ್ರಾಮಾಣಿಕವಾಗಿ ದಕ್ಷತೆಯಿಂದ ಏನು ಸತ್ಯ ಇದೆ ಅದನ್ನು ಹೊರೆಹೆಚ್ಚಿ ಸಮಾಜಕ್ಕೆ ತೋರಿಸುವಂಥ ನಿಟ್ಟಿನಲ್ಲಿ ನಿಮ್ಮ ಪಾತ್ರ ಬಹಳ ಮುಖ್ಯ ಆಗಲಿ. ನೀವು ಯಾರಿಗೂ ಅಂಜೋದಾಗಲಿ ಅಳ್ಕೋದಾಗಲಿ ಇಲ್ಲ. ಆದರೆ ಪ್ರಾಮಾಣಿಕ ಅಂತೇಳಿ ಒಂದು ಪದ ಬಳಸಿದ್ದೀನಿ. ನಿಮ್ಮ ಬರವಣಿಗೆಯಲ್ಲಿ ಪ್ರಾಮಾಣಿಕತೆ ಇರಬೇಕು. ಸೊ ನನಗೆ ಕೆಲವು ಸಂದರ್ಭದಲ್ಲಿ ರಿಸ್ಕೂರ್ಸ್ಗಳಾಗಿದ್ದಾವೆ. ಯಾರೋ ಒಬ್ಬರಿಗೆ ಜೀವಜು ಕೆಲಸ ಮಾಡೋದು, ಯಾರೋ ಒಬ್ಬರಿಗೆ ಬಕೆಟ್ ಹಿಡಿಯುವಂಥ ಕೆಲಸ ಮಾಡೋದು ಯಾರು ಕೂಡ ಮಾಡಬಾರದು. ಯಾರು ಮುಖ್ಯಮಂತ್ರಿ ಇರಲಿ, ಪ್ರಧಾನಮಂತ್ರಿ ಇರಲಿ, ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯಂತವಿಂದ ಹಿಡ್ಕೊಂಡು ಪ್ರಧಾನಮಂತ್ರಿವರೆಗೂ ಜನಪ್ರತಿನಿಧಿ ಜನಪ್ರತಿನಿಧಿ. ಅವನು ಮಾಡಿದ್ರೆ ಒಳ್ಳೆ ಕೆಲಸ ಮಾಡಿದ್ರೆ ಅವನಿಗೆ ಗೌರವಿಸುವಂಥದ್ದು, ಅಭಿನಂದಿಸುವಂಥ ಕೆಲಸ ಮಾಡೋಣ. ತಪ್ಪು ಮಾಡಿದ್ರೆ ನೀನು ತಪ್ಪು ಮಾಡಿದ್ಯಾ ಅಂತೇಳಿ ಹೇಳುವಂಥ ಕೆಲಸ ಆಗಬೇಕು. ಅವ್ರೇನೇ ಮಾಡಿದ್ರು ಕೂಡ ಸರಿ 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 ಅನ್ಕೊಂಡು ಹೋದ್ರೆ ಅದನ್ನ ಅದು ಪ್ರಾಮಾಣಿಕ ಪ್ರಾಮಾಣಿಕವಾಗಿ ಕೆಲಸ ಮಾಡುವಂಥ ಒಬ್ಬ ಪತ್ರಕರ್ತ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅಧಿಕಾರದಲ್ಲಿರೋರಿಗೆ ನಮಗೆಲ್ಲ ಅಧಿಕಾರ ಇದ್ದಂಥ ಸಂದರ್ಭದಲ್ಲಿ ನೀವು ದಬಳ ಆಗ್ಬೇಕು, ಚುಚ್ಚಬೇಕು. ಏ ಇಲ್ಲ ಐತೆ ಒಂದು ದಬಳ ಅಪ್ಪ ಚುಚ್ಚುತ್ತಾರೆ ಇವರು ಅನ್ನುವಂಥ ಒಂದು ಪರಿಜ್ಞಾನ ಅಧಿಕಾರದಲ್ಲಿರೋರಿಗೆ ಬೇಕಾಗ್ತದೆ. ದಿನ ಬೆಳಗ್ಗೆ ಇದ್ರೆ ಅವ್ರ ಕನಸಲ್ಲಿ ಮನಸ್ಸಲ್ಲೆಲ್ಲ ನೀವೇ ಇರಬೇಕು. ಅಯ್ಯೋ ನಾನು ಎಷ್ಟು ಹುಷಾರಾಗಿರ್ಬೇಕು, ನಾನು ಎಷ್ಟು ಹುಷಾರಾಗಿ ಹೆಜ್ಜೆ ಇಡಬೇಕು, ನಾನು ಯಾವ ಮಾತು ಕೊಟ್ಟಿದ್ದೀನಿ ನಾನು ಪ್ರಾಮಾಣಿಕವಾಗಿ ನಡ್ಕೋಬೇಕು ಅನ್ನುವಂಥ ವಿಚಾರದಲ್ಲಿ ಒಬ್ಬ ಜನಪ್ರತಿನಿಧಿಗಳು ಕೆಲಸ ಮಾಡುವಂತೆ ನೀವು ಆ ದಬಳ ಆಗಬೇಕು ಅನ್ನುವಂಥ ಮಾತನ್ನ ಹೇಳ್ತಾ, ನೀವೆಲ್ಲ ಇವತ್ತು ಸಂಘಟಿತರಾಗಿ ಇಷ್ಟು ಒಂದು ಒಳ್ಳೆ ಕಾರ್ಯಕ್ರಮವನ್ನು ಮಾಡಿ ಪದಗ್ರಹಣ ಮಾಡಿದ್ದೀರಿ. ತಮ್ಮೆಲ್ಲರಿಗೂ ಶುಭವಾಗಲಿ. ಅಧಿಕಾರ ಅನ್ನೋದು ಬಹಳ ಕಷ್ಟದ ಕೆಲಸ. ಅಧಿಕಾರ ಇವತ್ತೇನು ನೀವು ತೆಗೆದುಕೊಂಡಿದ್ದೀರಿ, ಜವಾಬ್ದಾರಿಯನ್ನು ತಗೊಂಡಿದ್ದೀರಿ, ಅದನ್ನು ನಾವೆಲ್ಲ ಹಾಟ್ ಸೀಟ್ ಅಂತ ಕರಿತೀವಿ. ಅದು ಮುಳ್ಳಾವಿಗೆ ಅಂತ ಕನ್ನಡದಲ್ಲೂ ಕೂಡ ಕರಿತೀವಿ. ಅದು ಚುಚ್ಚುತ್ತಾ ಇರ್ತದೆ. ನಾವು ನಮ್ಮ ಅಧಿಕಾರ ತಗೊಂಡಂಥ ಸಂದರ್ಭದಲ್ಲಿ, ಅಧಿಕಾರ ಬಿಡುವಂಥ ಸಂದರ್ಭದಲ್ಲಿ, ಅಧಿಕಾರದಲ್ಲಿ ಎಷ್ಟು ದಿನ ನಾವು ಕೆಲಸ ಮಾಡ್ತೀವಿ, ಯಾ ಇವತ್ತಿಂದ ನಾವು ಅಧಿಕಾರ ಬಿಡುವ ಮಧ್ಯದಲ್ಲಿ ನಾವೇನೆಲ್ಲ ಬದಲಾವಣೆ ತಂದಿದ್ದೇವೆ, ಏನೆಲ್ಲ ಅಭಿವೃದ್ಧಿ ಮಾಡಿದ್ದೇವೆ, ಏನೆಲ್ಲ ಈ ಸಂಘವನ್ನು ಕಟ್ಟಿದ್ದೇವೆ ಅನ್ನುವಂಥದ್ದನ್ನು ನೀವೆಲ್ಲ ಯೋಚನೆ ಮಾಡಿ ಕೆಲಸ ಮಾಡಬೇಕಾಗ್ತದೆ. ಸೊ ಆ ನಿಟ್ಟಿನಲ್ಲಿ ನೀವೆಲ್ಲ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀರಿ ಅನ್ನುವಂಥ ನಂಬಿಕೆ, ಆತ್ಮವಿಶ್ವಾಸ ನಮ್ಮೆಲ್ಲರ ಮೇಲೆ ಇದೆ ಅನ್ನುವಂಥ ಮಾತನ್ನು ಹೇಳಿ ಇವತ್ತಿಲ್ಲಿ ಸನ್ಮಾನಿತರಾದ ಎಲ್ಲರಿಗೂ ಕೂಡ ಅಭಿನಂದಿಸಿ, ಹೆಚ್ಚಿನ ಜವಾಬ್ದಾರಿ ತಗೊಂಡುಕೊಂಡ ತಮ್ಮೆಲ್ಲ ಪದಾಧಿಕಾರಿ ಅಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳಿಗೆ ನಾನು ಗೌರವಿಸಿ ನನ್ನ ಮಾತು ವಿರಾಮ ಕೊಡ್ತೀನಿ. ಎಲ್ರಿಗೂ ನಮಸ್ಕಾರ.